Hi friends, welcome to Kathaa Ranjani YouTube channel. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೆಚ್ಚಿನ ನೋಟಿಫಿಕೇಷನ್ಸ್ಗಳ ಅಪ್ಡೇಟ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ.
ಅನುರಾಗ ಬಂಧನ ಭಾಗ ಹತ್ತು. ಅಮ್ಮ, ಅಕ್ಕನ ಹುಡುಗನ ಕಡೆಯವರು ಅನುಕೂಲಸ್ಥರು ಅಂತ ಹೇಳಿದ್ರಿ ಅಲ್ವಾ? ಹಾಗಿರುವಾಗ ಅವರಿಗೆ ಖರ್ಚು ಮಾಡಿ ಎಂಗೇಜ್ಮೆಂಟ್ ಮಾಡ್ಕೊಳಕ್ಕಾಗಲ್ವಾ? ಎಲ್ಲ ನಾವೇ ನೋಡ್ಕೋಬೇಕಾ? ಅಪ್ಪ ಅಮ್ಮ ಮಾತಾಡೋದನ್ನ ಕೇಳಿಸಿಕೊಂಡು ವಿಶಾಲರ ಜೊತೆ ಕೇಳಿದಳು ಪ್ರಾದ್ಯ. ಅವರು ಖರ್ಚು ಮಾಡೋಕೆ ರೆಡಿ ಇರ್ಬೋದು, ಆದ್ರೆ ಈಗ್ಲೇ ಅವ್ರ ಕೈಯಲ್ಲಿ ನಾವು ಖರ್ಚು ಮಾಡಿಸಿದ್ರೆ ಸರಿ ಹೋಗೋದಿಲ್ಲ. ಎಷ್ಟೇ ಒಳ್ಳೆಯವರಾದ್ರೂ ನಾಳೆ ಅದನ್ನ ಎತ್ತಾಡಿ ಅವಮಾನ ಮಾಡಿದ್ರೆ ನಮ್ಗೆ ಮರ್ಯಾದೆ ಇರುತ್ತಾ? ನೀನು ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡ್ಬೇಡ, ಅಪ್ಪ ನಾನು ಎಲ್ಲ ನೋಡ್ಕೊಂತೀವಿ ಹೇಳಿದರವರು. ಅಮ್ಮ, ಅಕ್ಕನ ಮದ್ವೆಗೆ ಅಪ್ಪನಲ್ಲಿರೋ ದುಡ್ಡೆಲ್ಲ ಖರ್ಚು ಮಾಡಿ ನನ್ ಮದ್ವೆಗೆ ನೀವೆಲ್ಲ ಒಂದ್ ರೂಪಾಯಿ ಖರ್ಚು ಮಾಡೋ ಹಾಗಿಲ್ಲ. ನಾನ್ ಬೇಕಂದ್ರೆ ನನ್ನ ಮದ್ವೆ ಆಗೋ ಹುಡ್ಗ ಎಲ್ಲ ಖರ್ಚು ನೋಡಿ ನನ್ನನ್ ಮದ್ವೆ ಮಾಡ್ಕೊಂಡು ಕರ್ಕೊಂಡು ಹೋಗ್ಬೇಕು, ಇಲ್ಲ ಅಂದ್ರೆ ನಾನು ಮದ್ವೆನೇ ಆಗೋದಿಲ್ಲ ಹೇಳಿದ ಪ್ರಾದ್ಯ ಮಾತಿಗೆ ವಿಶಾಲರು ನಕ್ಕರು. ಅಂತವ್ನ್ ಸಿಕ್ಕರೆ ನಿನ್ ಪುಣ್ಯ, ಈಗ ಅದ್ರ ಬಗ್ಗೆ ಯಾಕ್ ಮಾತು, ಹೋಗಿ ನಿನ್ ಕೆಲ್ಸ ನೋಡ್ಕೊ ಹೇಳಿದಾಗ ಪ್ರಾದ್ಯಗೆ ಅಭಿ ನೆನಪಾಗಿ ಅವಳ ರೂಮ್ಗೆ ನಡೆದು ದಿಂಬಿನ ಅಡಿಯಲ್ಲಿ ಇಟ್ಟಿದ್ದ ಫೋನ್ ಹೊರತೆಗೆದು ನೋಡಿದಳು. ಅವನ ನಂಬರ್ನಿಂದ ಸುಮಾರು ತಪ್ಪಿದ ಕರೆಗಳಿತ್ತು. ಅವಳಿಗೂ ಅವನ ಜೊತೆ ಮಾತನಾಡಬೇಕು ಅನಿಸಿ ಅವನಿಗೆ ಕರೆ ಮಾಡಬೇಕು ಅನ್ನುವಷ್ಟರಲ್ಲಿ ವಿಶಾಲರವರು ಅವಳನ್ನು ಕೂಗಿದ್ದು ಕೇಳಿಸಿ ಫೋನ್ ಮತ್ತೆ ದಿಂಬಿನ ಅಡಿಯಲ್ಲಿಟ್ಟು ಹೊರ ನಡೆದಳು. ಅಕ್ಕ, ಎಷ್ಟೇ ಕಾಲ್ ಮಾಡಿದ್ರೂ ಅವಳು ರಿಸೀವ್ ಮಾಡ್ತಿಲ್ಲ. ಅವಳ ಮನೆ ಯಾವ ಏರಿಯಾ ಅಂತಾನೂ ಗೊತ್ತಿಲ್ಲ. ಈಗ ಏನ್ ಮಾಡ್ಲಿ? ಪ್ರಜ್ಞಾ ಜೊತೆ ಆತಂಕದಿಂದ ಕೇಳಿದ. ನಂಬರ್ ಕೊಡು, ನಾನೊಮ್ಮೆ ಫೋನ್ ಮಾಡ್ತೀನಿ. ಅವನಿಂದ ನಂಬರ್ ಪಡೆದು ಅವಳೊಮ್ಮೆ ಕರೆ ಮಾಡಿದಳು. ಅಮ್ಮನಿಗೆ ಅಡಿಗೆಗೆ ಸಹಾಯ ಮಾಡುತ್ತಿದ್ದವಳು ಮತ್ತೆ ಫೋನ್ ನೋಡಲಿಲ್ಲ. ಈಗ ಊರಲ್ಲಿದ್ದಾಳೆ ಅಲ್ವಾ, ಅದಕ್ಕೆ ಮಾತಾಡೋಕೆ ಆಗಲ್ಲ ಅನ್ಸುತ್ತೆ. ಸ್ವಲ್ಪ ಹೊತ್ತು ಬಿಟ್ಟು ಮತ್ತೆ ಫೋನ್ ಮಾಡೋಣ, ಈಗ ನಾವು ಹೊರಗಡೆ ಹೋಗಿ ಬರೋಣ ಪ್ರಜ್ಞಾ ಹೇಳಿದಾಗ ಒಪ್ಪಿಕೊಂಡು ಅವಳ ಜೊತೆ ಹೊರಗಡೆ ಹೊರಟ. ಈ ಟೈಮ್ನಲ್ಲಿ ಅಭಿ ಕೂಡ ಇಲ್ಲ, ಈಗ ಏನ್ ಮಾಡೋದತ್ತೆ? ಅಭಿಗೆ ಫೋನ್ ಮಾಡಿ ಕರೆಸ್ಕೊಳ್ಳೋದಾ? ಜಯಲತಾರವರು ಪಾರ್ವತಿಯವರ ಜೊತೆ ಕೇಳಿದರು. ಇನ್ನೇನ್ ಮಾಡೋದಕ್ಕ, ಕರೆಸ್ಕೊಳ್ದೆ ಹೋದ್ರೆ ಆಸ್ಪತ್ರೆಯಲ್ಲಿರೋರ್ನ ನೋಡ್ಕೊಳ್ಳೋರ್ಯಾರು? ಅವನೇನ್ ಕೆಲ್ಸದ ಮೇಲೆ ಬೆಂಗಳೂರಿಗೆ ಹೋಗಿದ್ದಲ್ಲ ಅಲ್ವಾ? ಫೋನ್ ಮಾಡಿ ಬರೋಕ್ ಹೇಳಿ ಅಕ್ಕ. ಸಮರ್ಥ್ ಕೆಲ್ಸಕ್ಕೆ ರಜೆ ಹಾಕಿ ಅವರ ಜೊತೆ ಆಸ್ಪತ್ರೆಯಲ್ಲಿ ಇರೋಕ್ಕಾಗುತ್ತಾ? ಅವ್ರ ಮಗನೇ ಬರ್ಲಿ ಅವರ ನೋಡ್ಕೊಳ್ಳೋಕೆ, ಸುಮಾರವರು ಪಾರ್ವತಿಯವರ ಮುಂದೆಯೇ ಹೇಳಿದರು. ನಿನ್ ಮಗನನ್ನ ಆಸ್ಪತ್ರೆಯಲ್ಲಿ ಇರುವಂತ ಯಾರು ಹೇಳಿದ್ದು? ಅವನ ಅವನ್ ಕೆಲ್ಸಕ್ಕೆ ಹೋಗ್ಲಿ. ಜಯ ನಡಿ, ನಾವ್ ಆಸ್ಪತ್ರೆಗೆ ಹೋಗಿ ಬರೋಣ. ದೊರೆಗೆ ಈಗಲೇ ವಿಷಯ ಹೇಳೋದ್ ಬೇಡ, ದೂರದಲ್ಲಿರೋರಿಗೆ ಟೆನ್ಷನ್ ಆಗೋ ವಿಷಯ ಹೇಳ್ಬಾರ್ದು ಹೇಳಿದರು ಪಾರ್ವತಿಯವರು. ಅವರಿಬ್ಬರು ಆಸ್ಪತ್ರೆಗೆ ಹೊರಟು ಹೋದ ಮೇಲೆ ಸುಮಾರವರು ಅಭಿಗೆ ಕರೆ ಮಾಡಿದರು. ಏನೋ ಅಭಿ, ಊರಿಗ್ ಬರೋ ಯೋಚನೆ ಇಲ್ವಾ? ಇಲ್ಲಿ ನಿನ್ನಪ್ಪನಿಗೆ ಹುಷಾರಿಲ್ಲ ಅಂತ ಅಡ್ಮಿಟ್ ಮಾಡಿದ್ದಾರೆ, ಅವರನ್ನ ನೋಡ್ಕೋಬೇಕಾದವ ನೀನು ಅಲ್ಲಿದ್ಯಾ? ಸಮರ್ಥನಿಗೆ ತುಂಬಾ ಕೆಲ್ಸ ಇದೆ ಅಂತೆ, ಆಸ್ಪತ್ರೆ ಆಫೀಸ್ ಅಂತ ಓಡಾಡೋಕೆ ಸಮಯ ಇಲ್ಲ ಅಂತಿದ್ದ. ನೀನ್ ಬಂದಿದ್ರೆ ಸರಿ ಹೋಗ್ತಿತ್ತು ಹೇಳುವ ವಿಷಯವನ್ನು ಹೇಳಿ ಕರೆ ತುಂಡರಿಸಿದರು ಸುಮಾ.
ಏನಾಯ್ತಭಿ, ಏನಂದ್ರು ಚಿಕ್ಕಮ್ಮ? ಅವನು ಫೋನ್ನಲ್ಲಿ ಮಾತಾಡಿದ್ದು ಮುಗಿದ ಮೇಲೆ ಕೇಳಿದಳು ಪ್ರಜ್ಞಾ. ಆ ಮನುಷ್ಯ ಕುಡಿದು ಕುಡಿದು ಆರೋಗ್ಯ ಹಾಳು ಮಾಡ್ಕೊಂಡ್ರೆ ನಾನೇನ್ ಮಾಡೋಕ್ಕಾಗತ್ತೆ ಅಕ್ಕ? ಅಸಮಾಧಾನವಿತ್ತು ಅಭಿಷ್ಟನಿಗೆ. ಈಗೇನಾಯ್ತಂತೆ, ವಿಷಯ ಹೇಳು. ಆ ಮನುಷ್ಯನನ್ನ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿದಾರಂತೆ. ಅದಕ್ಕೆ ಸುಮದೊಡಮ್ಮ ನಾನು ಊರಿಗೆ ಬಾ ಅಂತ ಅಂದ್ರು. ಒಂದೆರಡು ದಿನ ನೆಮ್ಮದಿಯಾಗಿದ್ದು ಹೋಗೋಣ ಅಂತ ಬಂದ್ರೆ ಆ ಮನುಷ್ಯನ್ ಕಾಟ ಎಲ್ಲ ನನ್ ಕರ್ಮ. ಅವರು ನಿನ್ನಪ್ಪ ಅಭಿ, ಹಾಗೆಲ್ಲ ಹೇಳ್ಬೇಡ. ಒಂದು ನೋವು ಮನುಷ್ಯನನ್ನ ಎಷ್ಟು ಬದಲಾಯಿಸುತ್ತೆ ಅನ್ನೋದಕ್ಕೆ ಅವರೇ ಸಾಕ್ಷಿ. ಚಿಕ್ಕಮ್ಮ ಸತ್ತು ಹೋಗಿರೋ ನೋವು ಮರೆಯೋಕೆ ಆಗದೆ ಕುಡಿಯೋದನ್ನ ಅಭ್ಯಾಸ ಮಾಡ್ಕೊಂಡ್ರು. ಅದರಿಂದ ಅವರು ಎಲ್ರಿಗೂ ಕೆಟ್ಟವರಾದ್ರು. ಈಗ ಮಾತಾಡ್ತಾ ಸಮಯ ಹಾಳು ಮಾಡೋದ್ ಬೇಡ, ನಡಿ ಮನೆಗೆ ಹೋಗೋಣ, ಆಮೇಲೆ ನೀನು ಊರಿಗೆ ಹೊರಡು ಹೇಳಿದಳು ಪ್ರಜ್ಞಾ. ಅಲ್ಲಿ ಅವರೆಲ್ಲ ಇದ್ದಾರಲ್ವಾ ಅಕ್ಕ, ನಾನ್ಯಾಕೆ, ನಾನು ಹೋಗೋದಿಲ್ಲ ಹೇಳಿದನವ. ತಪ್ಪು ಅಭಿ, ಈ ಸಮಯದಲ್ಲಿ ಅವರಿಗೆ ನಿನ್ನ ಅವಶ್ಯಕತೆ ಇದೆ, ನೀನ್ ಹೋಗ್ಬೇಕು, ಹೋಗ್ತೀಯ ಅಷ್ಟೇ ಹೇಳಿ ಅವನ ಕೈ ಹಿಡಿದು ಆಟೋ ಹತ್ತಿ ಮನೆ ಕಡೆ ಕರೆದೊಯ್ದಳು. ಅಭಿ, ಹುಷಾರಾಗೋಗೋ, ಟೆನ್ಷನ್ ಮಾಡ್ಕೋಬೇಡ. ಈಗ ಚಿಕ್ಕಪ್ಪನಿಗೆ ಹೇಗೋ ಹುಷಾರಿಲ್ಲ, ಅವ್ರ ಪೆಟ್ರೋಲ್ ಬಂಕ್ ಜವಾಬ್ದಾರಿ ನೀನೇ ತಗೋ. ಪ್ರಾದ್ಯ ಓದು ಮುಗಿಯುವಾಗ ನೀನ್ ಕೆಲ್ಸದಲ್ಲಿದ್ರೆ ನಿಂಗೂ ಒಳ್ಳೇದು. ತಾಳ್ಮೆಯಿಂದ ಯೋಚನೆ ಮಾಡು, ಸ್ವಲ್ಪ ಕೋಪ ಕೂಡ ಕಮ್ಮಿ ಮಾಡ್ಕೋ. ಕೋಪದಿಂದ ನಾವೇನು ಸಾಧಿಸೋಕಾಗಲ್ಲ, ಗೊತ್ತಾಯ್ತಾ? ಮನೆಗೋಗಿ ಅವನ ಬ್ಯಾಗ್ ರೆಡಿ ಮಾಡುತ್ತಾ ಅವನಿಗೆ ಬುದ್ಧಿ ಹೇಳಿದಳು. ಮುಖ ದುಮ್ಮಿಸಿಕೊಂಡು ನಿಂತಿದ್ದವನಿಂದ ಯಾವ ಪ್ರತಿಕ್ರಿಯೆಯೂ ಇರಲಿಲ್ಲ. ಎಲ್ಲ ಸರಿ ಹೋದ್ಮೇಲೆ ಮತ್ತೆ ಬಾ ಇಲ್ಲಿಗೆ. ನೀನ್ ಬಂದ್ಮೇಲೆ ನಾನು ರೂಮ್ ಶಿಫ್ಟ್ ಮಾಡ್ತೀನಿ. ಈಗ ಊರಿಗೆ ಹೋಗಿ ಒಬ್ಬ ಮಗನಾಗಿ ನಿನ್ ನಿನ್ ಕರ್ತವ್ಯನ, ನಿನ್ ಜವಾಬ್ದಾರಿಯನ್ನ ಸರಿಯಾಗಿ ನಿಭಾಯಿಸು. ಅವನ ಕೆನ್ನೆ ಮೇಲೆ ಕೈ ಇಡುತ್ತಾ ಹೇಳಿದಳು ಪ್ರಜ್ಞಾ. ತಲೆ ಆಡಿಸಿದ ಅಭಿ ಬ್ಯಾಗ್ ಹಿಡಿದು ಅಲ್ಲಿಂದ ಹೊರಟ. ಯಾಕೋ ಬೇಜಾರಾಗ್ತಿದೆ ಕಣೋ, ಒಂದಿನ ಕೂಡ ಸರಿಯಾಗಿ ನಿನ್ ಜೊತೆ ಇರೋಕಾಗ್ಲಿಲ್ಲ. ಅಲ್ಲಿ ಎಲ್ಲ ಸರಿ ಹೋದ್ಮೇಲೆ ಮತ್ತೆ ಬರ್ತೀಯಾ ಅಲ್ವಾ? ಹೊರಟವನನ್ನ ಅಪ್ಪಿಕೊಂಡವಳ ಕಣ್ಣು ಒದ್ದೆಯಾಯಿತು. ಬರ್ತೀನಿ ಅಕ್ಕ, ಬೇಜಾರ್ ಮಾಡ್ಕೊಂಬೇಡ. ಅವಳ ಕಣ್ಣೊರೆಸಿ ತಿರುಗಿಯೂ ನೋಡದೆ ಅಲ್ಲಿಂದ ಹೊರಟ. ಅಭಿಯ ಜೊತೆ ಮಾತಾಡದೆ ಅವಳಿಗೂ ಇರಲಾಗಲಿಲ್ಲ. ರಾತ್ರಿ ಬೇಗ ಊಟ ಮುಗಿಸಿ ರೂಮ್ ಸೇರಿದವಳು ಅವನಿಗೆ ಕರೆ ಮಾಡಿದಳು. ಒಂದೇ ರಿಂಗಿಗೆ ಕರೆ ಸ್ವೀಕರಿಸಿ ಕಿವಿಗಿಟ್ಟುಕೊಂಡ ಅಭಿಷ್ಟ. ಅಭಿ ಅವನ ಹೆಸರ ಕರೆದಾಗ ಕಣ್ಮುಚ್ಚಿ ಅವಳ ಧ್ವನಿ ಆಲಿಸಿದನವ. ಸಾರಿ ಅಭಿ. ಅವಳು ಕರೆ ಮಾಡಿದಾಗ ಅವಳಿಗೆ ಬೈಯಬೇಕು ಅಂದುಕೊಂಡಿದ್ದವನಿಗೆ ಒಂದಕ್ಷರವೂ ಮಾತಾಡಲಾಗಲಿಲ್ಲ. ಕತೆ ಮುಂದುವರೆಯುವುದು.
ನಿಮಗೆಲ್ಲ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸ್ತೇನೆ. ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.